ಇಲ್ಲಿ ನೋಡು, ಡ್ರೆಸ್ ತಗೊಂಡ್ ಬಂದಿದ್ದೀನಿ. ಎಲ್ಲ ಸರಿಯಾಗಿದೆ ಅಂತ ಸ್ವಲ್ಪ ಚೆಕ್ ಮಾಡ್ಕೋ. ಇನ್ನ ಬರೀ ಒಂದ್ ವಾರ ಅಷ್ಟೇ ಟೈಮ್ ಇರೋದು. ಇನ್ 2 ದಿನದಲ್ಲಿ ಚಿನ್ನ ಆಭರಣ ತಗೋಬೇಕಲ್ವಾ? ಅದಾದ್ಮೇಲೆ ನಾವೆಲ್ಲ ಒಟ್ಟಿಗೆ ಹೋಗೋಣ, ಆಯ್ತಾ? ನೀನ್ ಯಾಕೆ ಒಂಥರ ಇದೆಯಾ? ಸ್ವಲ್ಪ ಬಾಯ್ ಬಿಟ್ಬಿಟ್ಟು ನಗು. ನಿನ್ ಮುಖದಲ್ಲಿ ಸಂತೋಷನೇ ಕಾಣ್ತಾ ಇಲ್ಲ. ಮದುವೆ ಆದ್ಮೇಲೆ ತಾನಾಗೆ ಎಲ್ಲ ಸರಿ ಹೋಗುತ್ತೆ. ಯಾರೋ ಏನೇನೋ ಹೇಳ್ತಾನೆ ಇರ್ತಾರೆ ಅನ್ಬಿಟ್ಟು ನಿನಗೆ ಮದ್ವೆನಲ್ಲಿ ಆಸಕ್ತಿನೇ ಇಲ್ವಲ್ಲ. ನಿನ್ ಮೇಲೆ ಗೊತ್ತಿರೋರು ಯಾರು ಚಾಡಿಗಳು ಹೇಳಲ್ಲ. ಬೇರೆಯವ್ರ ಮಾತುಗಳ ಮೇಲೆ ನೀನ್ ಯಾಕೆ ಇಷ್ಟು ತಲೆ ಕೆಡಿಸ್ಕೊಳ್ತೀಯಾ? ನಾನು ಎಣ್ಣೆ ಹೊಡಿತೀನಿ, ಗಾಂಜಾ ಹೊಡಿತೀನಿ, ಹುಡುಗರಿಂದ ಸುತ್ತೀನಿ ಅಂತ ಎಲ್ಲಾರು ಹೇಳೇ ಹೇಳ್ತಾರೆ. ನಾನು ಮಲಯಾಳಂದು ಕೆಟ್ಟ ಫಿಲಂ ನೋಡ್ತೀನಿ ಅಂತ ಕೂಡ ಹೇಳೇ ಹೇಳ್ತಾರೆ. ಛೇ, ಯಾರ ಮುಖಕ್ಕೂ ನಾನು ಬೀಳ್ದವ್ರಂಗೆ ಮಾಡ್ಬಿಟ್ರಲ್ಲ. ನನಗೊಂದು ಸತ್ಯ ಹೇಳ, ನಾನು ಕಟ್ಕೊಂಡಿರೋ 3 ಹೆಂಡತಿಂದ್ರಿಗೂ ಏನೂ ತೊಂದರೆನೇ ಇರ್ಲಿಲ್ಲ. ಈ ಮನೇಲಿ ಏನ್ ಕೊರತೆ ಇದೆ? ಹಾ, ಲೀಲಾ ಅವಳು ಆ ಮೀನ್ ಮಾರೋನ್ ಆರ ನೋಡಿದ್ರೆ ಸಾಕು ಓಡೋಗ್ಬಿಡ್ತಾ ಇದ್ಲು. ಅವನು ಮನೆ ಮನೆಗೆ ಹೋಗಿ ಮೀನ್ಗಳು ಮಾರೋನೆ. ಅವರಿಬ್ಬರ ಮಧ್ಯದಲ್ಲಿ ಏನೋ ನಡೀತಾ ಇದೆ ಅಂತ ನಾನು ಕಂಡಿಡ್ದ್ಬಿಟ್ಟೆ. ಹೆಂಗೆ ನಾನು ಸರಿಯಾಗಿ ತಗ್ಲಾಕೊಂಡ್ಬಿಟ್ರಲ್ಲ. ಆಮೇಲೆ ಲತಾ ಆ ಗ್ಯಾಸ್ ಸಿಲಿಂಡರ್ ಹಾಕೊಂಡ್ ಬರ್ತಾನಲ್ಲ, ಅವ್ನ್ ಯಾರು ಇಲ್ದರ ಸಮಯದಲ್ಲೇ ಸಿಲಿಂಡರ್ ಹಾಕಕ್ ಬರೋದು. ಯಾಕೆ ನಾನಿರ್ಬೇಕಾದ್ರೆ ತಗೊಂಡ್ ಬರ್ಬೇಕಲ್ವಾ? ಅವ್ರು ಸೇರ್ಕೊಂಡೆ ಆ ಕೆಲ್ಸಗಳೆಲ್ಲ ಮಾಡಿರೋದು. ಇಲ್ಲಿ ಬಂದು ಚೆನ್ನಾಗಿ ಸಿಲಿಂಡರ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಏನೇನೋ ಫಿಕ್ಸ್ ಮಾಡ್ಬಿಟ್ಟ ಅಲ್ವಾ? ಈ ಕುಟುಂಬಕ್ಕೆ ಒಂದು ಒಳ್ಳೆ ಹೆಸರಿದೆ, ಅದನ್ನ ಕೆಡ್ಸಕ್ ನನಗಿಷ್ಟ ಇಲ್ಲ. ಮೂರನೇ ಅವಳು ಸುಲೋಚನಾ. ಆ ಪ್ಲಂಬರ್ ನನ್ ಮಗ ಟ್ಯಾಂಕ್ ಮೇಲೆ, ಇವಳು ಕೆಳಗೆ, ಇವಳು ಕೆಳಗೆ, ಅವನ ಮೇಲೆ. ಅಸಹ್ಯ ಅಂದ್ರೆ ಅಸಹ್ಯ, ಅದಕ್ಕೆ ತೆಗೆದು ಬಿಟ್ಟೆ ಬಿಟ್ಟೆ. ನಮ್ಗಂತ ಸೊಸೈಟಿಯಲ್ಲಿ ಮರ್ಯಾದೆ ಇದೆ ಅಲ್ವಾ? ಕೊನೆದಾಗಿ ನಿನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕು ಅನ್ನೋ ಕಾರಣ ಇದೆ ಅಲ್ವಾ? ನನ್ನ ಮನ್ಸ್ನಲ್ಲಿ ನಾನು ಹೆಂಗ್ ಅನ್ಕೊಂಡಿದ್ನೋ ಅದೇ ರೀತಿಯಲ್ಲಿದ್ಯಾ ನೀನು. ನಿನ್ ಮೊದಲನೇ ನೋಟದಲ್ಲೇ ನನ್ನ ಬೀಳ್ಸೇ ಬಿಟ್ಟೆ. ಇನ್ಮೇಲಿಂದ ನೀನೇ ನನಗೆಲ್ಲ. ನಿನಗೆ ನಾನಿದ್ದೀನಿ ರಾಧಿಕಾ. ದೇವ್ರೇ ನಮ್ಗೆ ಆಶೀರ್ವಾದ ಮಾಡಬೇಕು. ಮತ್ತೆ ಮುಂದಿನ ವಾರ ನಿನಗೆ ಚಿನ್ನ ಎಲ್ಲ ತಗೊಂಬರೋಣ, ಆಯ್ತಾ?
ಏ ಮುದಿ ಮಾವ,
ಆ ಆ ಆ ಓ ಹ್ಮ್ ಹ್ಮ್.
ಒಳ್ಳೇದಾಯ್ತು ಇದೊಂದ್ ಕಣ್ಣಿಗೆ ಬೀಳ್ದೇ ಇರೋದು.
ಓ,
ಪರವಾಗಿಲ್ಲ ಬಿಡು, ನಾನು ನೋಡ್ಬಿಟ್ಟೆ.
ಬೆಳಿಗ್ಗೆ ಎಲ್ಲ ಒಂಥರ ಇತ್ತು, ಅದಕ್ಕೆ. ಬಾ ಕೂತ್ಕೋ.
ಸರಿ, ಬೆಳಿಗ್ಗೆ ಏನೋ ಹೇಳ್ದೆ ಕೇಳ್ದೆ ಯಾಕೆ ಹೋದೆ? ಅದ್ ಬೇರೆ ಯಾರೂ ಇಲ್ಲ ಅಲ್ವಾ?
ಬೆಳಿಗ್ಗೆ ಅರ್ಜೆಂಟಾಗಿ ಒಂದು ಕೊರಿಯರ್ ಡೆಲಿವರ್ ಮಾಡ್ಬೇಕಿತ್ತು, ಅದಕ್ಕೆ ಹೋಗ್ಬಿಟ್ಟೆ.
ಸರಿ, ನಿನ್ ಮಾಮ
ನಮ್ಮ ಮಾವ ಯಾವ್ದೋ ಬೇರೆ ಊರ್ಗೆ ಹೋಗಿದ್ದಾರೆ.
ಏನ್ ಇದ್ದಕ್ಕಿದ್ದಂಗೆ?
ನಮ್ಮ ಮಾವ ಊರಲ್ಲಿ ಯಾವ್ದೋ ಬಿಸ್ನೆಸ್ ನಡೆಸ್ತಾ ಇದ್ದಾರೆ.
ನಿನ್ನೆ ನೀವಲ್ಲಿ ಬಂದಿದ್ದು ತುಂಬಾ ಒಳ್ಳೇದಾಯ್ತು, ಇಲ್ಲಾಂದ್ರೆ ನಾವು ಭಯದಲ್ಲೇ ಸಾಯ್ತಿದ್ವಿ.
ಏ, ಇನ್ಮುಂದೆ ಅವ್ರು ಖಂಡಿತ ಬರಲ್ಲ. ನಿನ್ನೆ ನನ್ನ ನೋಡಿ ಹೆದರ್ಕೊಂಬಿಟ್ಟ. ನಿನ್ನೆ ಬಿಟ್ರೆ ಸಾಕು ಅಂತ ಓಡೋದ.
ಇದನ್ನ ನೀನ್ ಮರ್ತ್ಬಿಟ್ಟಾ?
ಇಲ್ಲ, ಇದು ನನಗೆ ನೆನ್ಪಿದೆ.
ನಿಜ ಹೇಳ್ಬೇಕಂದ್ರೆ ನಾನ್ ನಿನ್ನೆ ಮಲ್ಗ್ಲೇ ಇಲ್ಲ.
ಗೋಪಾಲ್ ರೈಟಿಂಗ್ ಬೇರೆ ಲೆವೆಲ್ ಅಲ್ವಾ?
ನೀನ್ ಹೇಳೋದ್ ನಿಜಾನೇ ಮನು. ಯೋಚನೆ ಮಾಡಿ ನೋಡಿದ್ರೆ ನನ್ ಕತೆನೂ ಗೀತಾ ಕತೆನೂ ಒಂದೇ. ಮಿಕ್ಕಿರೋ ಕತೆನೂ ಓದೋಣ್ವಾ?
ಅಯ್ಯಯ್ಯೋ, ಇದು ರಾತ್ರಿ ಮಾತ್ರ ವರ್ಕೌಟ್ ಆಗುತ್ತೆ, ಬೆಳಿಗ್ಗೆ ಗೋಪಾಲ್ ಬರಲ್ಲ.
ಇಲ್ಲ, ನಾವಿದನ್ನೊಂದ್ಸಲ ಓದೇ ಬಿಡೋಣ.
ಸರಿ, ಒಂದೇ ಒಂದ್ಸಲ ಓದ್ ನೋಡೋಣ. ಯಾವ್ದಕ್ಕೂ ಬಾಗ್ಲು ಮುಚ್ಚೇ ಇರೋಣ. <laughs>